ನನ್ನ ಸಾವಿಗೆ ಕಾರಣ ಯಾರು ಅಂತ ಹೇಳ್ತಾ ಇದೀನಿ ದಯವಿಟ್ಟು ಹೇಳ್ತೀನಿ ಕೇಳ್ಕೊಡಿ ನನ್ನ ಸಾವಿಗೆ ಕಾರಣ ಅಂಜಲಿ ಮೇನ್ ಫಸ್ಟ್ ಒಂದು ಬಂದು ಅಂಜಲಿ ಎರಡು ಸಾವಿರದ ಇಪ್ಪತ್ತೊಂದ್ರಲ್ಲಿ ಬಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬರ್ತಾಳೆ ನನ್ನ ಫ್ರೆಂಡ್ ಮನೆಯಿಂದ ಬರ್ತಾಳೆ ಅವಳು ಬರ್ತಾಳೆ ಅವಾಗ ನನಗೆ ಅವಳು ಏನು ಎತ್ತಂತ ಗೊತ್ತಿರಲಿಲ್ಲ ನಮ್ಮ ಮನೆಗೆ ಬರ್ತಾಳೆ ಚೆನ್ನಾಗಿರುತ್ತೆ ಅಕ್ಕ ತಂಗಿ ಅಣ್ಣ ತಮ್ಮ ಥರ ಇರಬೇಕಂತ ಎಲ್ಲ ಅನ್ಕೊಂಡಿದ್ವಿ ನನ್ನ ತಾಯಿನು ತುಂಬಾ ಇದ್ ಮಾಡಿದ್ರು ಆಯ್ತೆ ಎಲ್ಲಾ ಮಾಡಿಕೊಂಡು ಎಲ್ಲ ಚೆನ್ನಾಗಿದ್ದಾಗ ನನ್ನ ಲೈಫ್ ಅವಳು ಬಂದು ಆಯ್ತು ನನ್ನ ನಾನು ಹೇಳ್ತಿಲ್ಲ ನನ್ನ ಲೈಫಲ್ಲಿ ಅವಳು ಬಂದು ಬಂದ ಮೇಲೆ ಎಲ್ಲಾ ರೀತಿಯಲ್ಲಿ ಏಟ್ ಇಟ್ ಎಲ್ಲ ಅವಳದು ಆಗಿದೆ ನಂದು ಆಗಿದೆ ಎಲ್ಲ ಆದ್ಮೇಲೆ ಆ ನಂತರ ಬೇಕೇ ಬೇಕು ಬೇಕು ಯಾರು ಬಿಡ್ಕೊಳಂತ ಆಟ ಮಾಡಿಟ್ಲು ಆಮೇಲೆ ಬೇಡಪ್ಪ ಹಾಗೆ ದೂರ ಹೋಗಿದ್ದೆ ಎರಡ್ ಸಾವಿರದ ಇಪ್ಪತ್ತ ಮೂರು ಇಪ್ಪತ್ನಾಕರ ಒಂದು ಮೇ ಟೆನ್ ನೈನ್ಗೆ ಗೆ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ ಅವಳು ಅವಳು ಮಾಡಿರೋದು ಆಯ್ತು ಅಲ್ಲೂ ಮಾಡಿದಾಗ ಅವಳು ಏನಂತ ಮಾಡಿರೋದು ಹೊಡೆಯಾಗಿ ಬಂದ ಬಡಿಯಾಗಿ ಬಂದಂತ ಅಂತ ಹುಡುಗಿರು ಏನೇ ಮಾಡಿದ್ರು ಈ ಗಂಡಸ್ರಗಿರ್ಬೋದು ಪೊಲೀಸರಿಗಾಗಿ ಯಾವ್ದು ಲೆಕ್ಕಕ್ಕೆ ಬರಲ್ಲ ಗಂಡ್ ಮಕ್ಳು ಮಾತ್ರ ಕೆಟ್ಟವರು ಆ ಹೆಣ್ಣು ಏನು ಅಂತ ಹೇಳಿ ಪೊಲೀಸರಿಗೆ ಗೊತ್ತು ಸಕಲೇಶ್ಪುರ್ ಪೊಲೀಸರಿಗೆ ಗೊತ್ತು ಹೆಣ್ಣು ಏನು ಅಂತ ಬಿಟ್ಟು ಆ ಅಂಜಲಿ ಅವನು ಹೇಳುವಂತ ಗೊತ್ತು ಆಯ್ತಾ ಅವ್ರ ಸಪೋರ್ಟಿಗೆ ನಿಲ್ತಾರ ಹೊರತು ಬಿಟ್ಟರೆ ನನ್ನ ಸಪೋರ್ಟಿಗೆ ಯಾರು ನಿಲ್ತಾ ಇಲ್ಲ ಒಂದ್ ನನ್ನ ಈ ಉಳಿತ ಬಂದು ನನ್ನ ತಮ್ಮ ಅಪ್ಪ ಅಮ್ಮ ಎಲ್ಲ ಬಿಟ್ಟಿದ ನನ್ನ ಬಿಟ್ಟಾಗ ಹೋಗಿದೆ ಆಯ್ತಾ ಅದೆಲ್ಲ ಆಯ್ತು ಎಲ್ಲ ಹಾಗೆಲ್ಲ ಕೇಸೆಲ್ಲ ವಾಪಸ್ ತಗೊಂಡು ಒಂದ್ಸಲಿ ಮತ್ತ ಆಯ್ತು ಅಂತ ಇದ್ದೆ ಮತ್ ಬಂದ್ಲು ಮತ್ ಬಂದ್ ನನ್ನ ಲೈಫ್ ನ ಹಾ ಮಾಡಿದ್ಲು ನನ್ನ ಹಾ ಮಾಡಿದ್ಲು ನೀನ್ ಇವತ್ತೊಂದು ದಿನ ಜೊತೆ ಇರು ನಿನ್ ಲೈಫ್ ಅಂತ ಬಿಟ್ಟು ಕರ್ಕೊಂಡ್ಲು ಮೈಸೂರಿಗೆ ಕರ್ಕೊಂಡ್ ಚಾಮುಂಡೇಶ್ವರಿ ಬೆಟ್ಟಿ ಕರ್ಕೊಂಡ್ಲು ಎಲ್ಲಾ ಕಡೆ ಕರ್ಕೊಂಡ್ಲು ನನ್ನ ನನ್ನ ವೀಕ್ನೆಸ್ ಅಡಿಗೆ ಗೊತ್ತಿತ್ತು ನಾವು ಕುಡೀತಾನೆ ಮಲಕ್ಕಾಬಿಟ್ರೆ ಎದೆಲ್ಲ ನಾನು ಕುಡಲಿಲ್ಲ ಕುಡಿದು ಕುಡಿದ್ರು ಅಷ್ಟೇ ಕುಡೀ ಅಂದ್ರಷ್ಟೇ ಮಲಗ್ತಿನಿ ಅಂತ ಚೆನ್ನಾಗ್ ಗೊತ್ತು ಮಲಗಿರೋದೆಲ್ಲ ಅಂತ ಗೊತ್ತು ನೋಡ್ಕೊಬಿಟ್ಟು ನಾನು ಜಸ್ಟ್ ಒಂದು ಫಿಂಗರ್ ಇಟ್ಟಿದ್ದೆ ಫಿಂಗರ್ ನನ್ನ ಫೋನ್ ಫಿಂಗರ್ ಇಟ್ಟು ತಪ್ ಮಾಡಿದ್ದು ಪ್ಯಾಟರ್ನ್ ಇಟ್ಟಿದ್ರೆ ನಾನು ಬೇಕಾಗಿತ್ತು ಫಿಂಗರ್ ಇಟ್ಟೆ ಅವೆಲ್ಲ ಮಾಡ್ಕೊಂಡು ಇದು ಮಾಡಿದ್ದು ಹಂಗೆಲ್ಲ ಮಾಡ್ಕೋಬಿಟ್ಟು ಇವತ್ತು ನನ್ನ ಲೈಫ್ ನಾ ಮಾಡ್ಬಿಟ್ಟು ಅವಳೆಲ್ಲೋ ಹೇಳ್ತಾಳಂತೆ ನಾನು ನಿಮ್ಮ ಘಾಟಿ ಬರ್ತೀನಿ ಅಂತ ಅಂದಾಗ ಏ ನನ್ನ ಮನೆ ಹತ್ರ ಬರ್ಬೇಡ ಹಾಗೇಗೆ ಅಂತ ಹೇಳ್ತಾಳಂತೆ ಮತ್ತೆ ಮತ್ತ್ ಹುಚ್ಚಿದ್ನಂತೆ ಅವಳಿಗೆ ಎಲ್ಲ ಮತ್ತೆ ಕಂಪ್ಲೇಂಟ್ ಕೊಟ್ಟು ನಮ್ಮ ಎಲ್ಲ ಮಾಡಿ ಏನ ಮಾಡ್ಬಿಟ್ಟು ಕೂತಳೆ ಅದು ಎಲ್ಲ ಆಯ್ತು ಅದೆಲ್ಲ ಆದ್ಮೇಲೆ ನಂದ್ ಯಾವ್ದೋ ಮೊಬೈಲ್ ಅಲ್ಲಿ ಫೋಟೋ ತಗೋಬಿಟ್ಟು ನನ್ನ ಮೊಬೈಲ್ ಫೋಟೋ ತಗೋಬಿಟ್ಟು ನನ್ನ ಪರ್ಸನಲ್ ಇನ್ನೊಬ್ಬರ ಹೆಂಡತಿ ಕಳಿಸಿದಾರೆ ಅದನ್ನೆಲ್ಲ ತೋರಿಸಿ ಎಲ್ಲೆಲ್ಲ ಗಲಾಟಿ ಏನೇನೋ ಆಗೋಯ್ತು ನನ್ನ ಲೈಫ್ ಈಗಲೂ ಅಷ್ಟೇ ಕಾಯ್ ಮಾಡ ನನ್ ಸಹಾಯಕ್ಕೆ ಇಷ್ಟೇ ಕಾರಣ ಏನತ್ತಂತಂದ್ರೆ ಈ ಸಕ್ಲೇಶ್ಪುರದಲ್ಲಿ ಹಾಸನ್ ಡಿಸ್ಟಿಕ್ ಸಕಲೇಶ್ಪುರ ತಾಲೂಕ್ ಪೊಲೀಸ್ ಸ್ಟೇಷನ್ ಏನಿದೆ ಟೌನ್ ಲಿಮಿಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾರು ಕರೆಕ್ಟ್ ಆಗಿ ಯಾವ್ದು ಎನ್ಕ್ವೈರಿ ಮಾಡಲ್ಲ ಮಾಡಲ್ಲ ಈಗ ಒಂದು ಗೆ ಎಲ್ಲರಿಗೂ ಗೊತ್ತಿರ್ತಾವಳ ಕೆಟ್ಟ ಒಳ್ಳೇಳೋ ಅಂತ ಅವಳ ಮೇಲೆ ಇಲ್ಲ ಅವಳ ಅಪೋಸಿಟ್ ಯಾರೋ ಅವಳೇ ಮೇಲೆ ಕಂಪ್ಲೇಂಟ್ ಕೊಡಕ್ ಬಂದಾಗ ಅವಳೆ ಎನ್ಕ್ವೈರಿ ಮಾಡ್ಬೇಕು ಯಾರು ಮಾಡಲ್ಲ ಯಾಕಂದ್ರೆ ಅವ್ಳ ಹೆಣ್ಣು ನಾನು ಗಂಡು ಅಂತ ಹೇಳ್ಬೇಕು ಅಂದ್ಮೇಲೆ ತುಂಬಾ ಮಾಡಿ ಸಕಲೇಶ್ವರ್ ಟೌನ್ ಸ್ಟೇಷನ್ ಅಲ್ಲಿ ನನ್ನ ಮೇಲೆ ಇವತ್ತು ಒಂದು ಇವತ್ತು ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ನಾಲ್ಕು ಇವತ್ತು ಇವತ್ತು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ ವಿನಯ್ ವಿನಯ್ ಮಾಡಿರೋದು ಅಂಜಲಿ ಕಳ್ಸಿರೋ ಫೋಟೋನ ವಿನಯ್ ಹಿಡ್ಕೊಂಡು ನನ್ನ ಮನೆಯಲ್ಲೂ ದೂರ ಮಾಡ್ದ ಅವ್ರು ಅವ್ರ ಮನೆಯಲ್ಲೂ ದೂರ ಮಾಡ್ದ ವಿನಯ್ ಹೇಳ್ದೆ ಆ ಪರ್ಸನಲ್ ಫೋಟೋನ ಹೊರಗಡೆ ಬಿಡ್ಬಿಡಿ ಬರ್ತೀನಿ ನನ್ ಬೇಕೆ ನನ್ ತಪ್ಪಿದೆ ಕ್ಷಮಸಿ ಕ್ಷಮಸಿ ಅಂತ ಕೇಳಿದೆ ಕ್ಷಮಸಕ್ ಅವ್ರು ತಯಾರಾಗ್ಲಿಲ್ಲ ನಾನ್ ಮಾಡಿದೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿ ಗಲಾಟೆ ಮಾಡಿ ದೊಡ್ಡ ದೊಡ್ಡ ಮಾಡಿದ್ರು ಇವತ್ ನನ್ ಸಾಯಕ್ ಕಾರಣ ಏನಂತಂದ್ರ ಅಂಜಲಿ ಅಂಜಲಿ ಅಂತ ಏನಿರಲ್ಲ ಅವಳು ಅವಳು ವಿನಯ್ ಏನೋ ನನ್ನ ಮೊಬೈಲ್ ತಗೊಂಡ್ ಕಳ್ಸಿದಳೆ ಅದು ಬರ್ಬೋದು ನಾಳೆ ದಿನ ಟಿ ವಿಲ್ ಆಗಿರ್ಬೋದು ಇಲ್ಲ ಸ್ಟೇಟ್ಮೆಂಟ್ ತಗ ನನ್ನ ಫಿಂಗರ್ ಓಪನ್ ಮಾಡ್ಕೊಂಡು ನನ್ನ ವಾಟ್ಸಪ್ ಅಲ್ಲಿ ಅವಳು ಕಳ್ಸ್ಕೊಂಡಿದಳ ಅವಳಿಗೆ ಇದೊಂದು ಅರ್ಥ ಮಾಡ್ಕೊಡಿ ನನ್ನ ಅಲ್ಲಿ ಅವಳೇ ಕಳ್ಸ್ಕೊಂಡಿದಳ ಅದನ್ನ ಹಿಡ್ಕೊಂಡು ಅವಳ ಮೊಬೈಲ್ ಯಾರ್ಯಾರಿಗೆ ಹೋಗಿದೆ ಅಂತ ನೋಡಿ ಯಾಕೆ ಈ ರೇವಣ ಅವರು ಪ್ರಜ್ವಲ್ ರೇವಣ ಅವರು ಇದೆಲ್ಲ ಆಯ್ತಲ್ಲ ಅದೆಲ್ಲ ಮಾತ್ರ ನ್ಯೂಸ್ ಕಾಮನ್ ಪೀಪಲ್ಸ್ ಬೆಲೆ ಇಲ್ವಾ ಬೆಲೆ ಕೊಡ್ಸಿ ದಯವಿಟ್ಟು ನ್ಯಾಯ ಕೊಡ್ಸಿ ಬೆಲೆ ಅನ್ಕಿಂದ ನ್ಯಾಯ ಕೊಡ್ಸಿ ನಾನ್ ಮಾಡಿರೋ ತಪ್ಪಿಗೆ ಈ ಸುಳ್ಳೆ ಮುಂಡಿ ಕರ್ಕೊಂಬಂದು ನಾನು ಮಾಡಿದ ಅಂಜಲಿ ಅಂಜಲಿ ಏನೋ ಮಾಡಿರೋ ತಪ್ಪಿಗೆ ನನ್ ಸಂಸಾರ ಹೊಡಿ ಬಂತು ವಿನಯ್ ಕಂಪ್ಲೇಂಟ್ ಕೊಟ್ಟ ಅವ್ರಿಪ್ ವೀಣವ್ರ ಎಲ್ಲಾ ಕಂಪ್ಲೇಂಟ್ ಕೊಟ್ಟ ಎಲ್ಲ ಏನು ಏನ್ ಮಾಡ್ತ ಮಾಡ್ತೀನಿ ಅಂತ ಎಲ್ಲಾ ಬೆತ್ತ ಮಾಡ್ಕೊ ಹೊಡೆದ ಅವನು ವಿನಯ್ ವೀಣಂಗೆ ಅವ್ರ ಎಂಟಿಗೆ ಹೊಡೆದ್ ಇಲ್ಲ ಅಂತಲ್ಲ ನಾ ಹೇಳಿದಿನಿ ಬಂದ್ ಸರಿ ಮಾಡ್ಕೊಡ್ತೀನಿ ಅಂತ ಬಿಟ್ಟು ಇವತ್ತು ಅವ್ರ ನಿಮ್ದಾಗಿದ್ರೆ ಕಂಪ್ಲೇಂಟ್ ಕೊಟ್ಟು ಇವಳು ಅಂಜಲಿ ಏನೋ ಪ್ರೆಗ್ನೆಂಟ್ ಅಂತ ನಂಗೆ ಗೊತ್ತಿಲ್ಲ ಯಾವತ್ತ ಪ್ರೆಗ್ನೆಂಟ್ ಅಂತ ಅವಳವಳ ಪಡೆಗೆ ಸೀಮಾಂತ ಮಾಡ್ಕೊಂಡು ಹೋಗಿರ್ತಲ್ಲ ನಾನೇನ್ ತಪ್ಪು ಮಾಡಿದೆ ವೀಣನ್ ತಪ್ಪು ಮಾಡಿದ್ಲು ನಮ್ಮ ಇಬ್ರು ಲೈಫ್ ನ ರೋಡಿಗೆ ಯಾಕಂದ್ರಿ ನೀವು ರೋಡಿಗೆ ತಂದ್ರಿ ನನ್ನ ಮನೇಲಿ ಸಪೋರ್ಟ್ ಇಲ್ಲ ಎಲ್ಲ ಸೆಟಲ್ ನೀವು ನ್ಯಾಯಾಧೀಶರು ಇಲ್ಲ ನ್ಯಾಯ ಕೋರ್ಟಿಗೆ ಹೋಗ್ರೋ ಕೋರ್ಟಿಗೆ ಹೋಗ್ರು ಅಂತಾರೆ ಕೋರ್ಟ್ ಆಮೇಲೆ ಬರೋದು ಕೋರ್ಟು ಆಮೇಲೆ ಬರೋದು ಪಂಚಾಯತಿ ಅಂತಾರೆ ಗೊತ್ತಾ ಪಂಚಾಯತಿಗಿಂತ ಬರೋ ಪಂಚಾಯ್ತಿ ಫಸ್ಟ್ ಅಂದ್ರೆ ನಮ್ಮ ಕೋರ್ಟ್ ಟೇಷನ್ ಸೆಟಲ್ಮೆಂಟ್ ಆಗ್ಬೇಕಿತ್ತು ಆಗಲಿಲ್ಲ ಯಾರು ಕರಿಲಿಲ್ಲ ಬರ್ತಾರೆ ಅವ್ರ ಪಡೆಗೆ ಅವ್ರಿಗೆ ಏನ್ ಗೊತ್ತಾ ಸ್ಟೇಷನ್ ಅವ್ರಿಗೆ ಕಂಪ್ಲೇಂಟ್ ಬೇಕು ಅಷ್ಟೇ ರಿಜಿಸ್ಟರ್ ಆಗಬೇಕು ಕವನ ಹಬ್ಬ ಕವನ ಒಂದು ಹೌದಾಗಿದೆ ಕೇಸಾಗಲಿ ಆಗ್ಲಿ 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 ಅಂತ ಮಾಡ್ತಾರೆ ಪೊಲೀಸರ ಎಲ್ಲ ಗೊತ್ತಿಲ್ಲ ಮಾಡ್ಸಿ ಅಂತ ಮಾಡ್ಸಿನಿಬ್ರು ನನಗೆ ಗೊತ್ತಿಲ್ಲ ನಾನು ಏನ್ ತಪ್ಪು ಮಾಡಿದೀನಿ ಅಂತ ಹೇಳ್ಬಿಟ್ಟು ನನಗೆ ಈ ತರ ಪನಿಷ್ಮೆಂಟ್ ಅಂಜಲಿ ನನ್ನ ಸಾವಿ ಕಾರಣ ಹೇಳ್ತೇನೆ ಕೇಳ್ಕೊಳ್ಳಿ ಅಂಜಲಿ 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 ವಿನಯ್ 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 ಗೌಡ ಪಿ ಎಸ್ ಅವ್ರ ಮಿಸಸ್ ವೀಣಾ ಆಗಿ ಯಾರಾಗ್ಲಿ ಯಾರು ಬಂದು ನನಗೆ ಸಮಸ್ಯೆ ಕೊಟ್ಟಿಲ್ಲ ನನ್ನ ಮನೆಯಾಗಿರ್ಬೋದು ಅವ್ರ ಮನೆಗೆ ಬಂದು ಯಾರು ಸಮಸ್ಯೆ ಇಲ್ಲ ನನ್ನ ಮನೆಗೆ ಬಂದು ಸಮಸ್ಯೆ ಕೊಟ್ಟು ವಿನಯ್ ಪಿ ಎಸ್ ಬಂದ್ ಘಾಟಿ ಮಾಡ್ತೀನಿ ನಿಮ್ಮ ಅಣ್ಣನ ಭಿಕ್ಷೆ ಬೇಡಕ್ಕೆ ಬಿಡ್ತೀನಿ ನಿಮ್ಮ ಅಣ್ಣನ್ ಸಾಯಿಸ್ತೀನಿ ನಿಮ್ ವ್ಯವಹಾರ ಹೊಡಿತೀನಿ ನೀನು ದೊಡ್ಡ ರೌಡಿ ಆಗಿದ್ರೆ ನಾನು ಕಳ್ಳ ನಾನು ಆತರ ಮಾಡ್ತೀನಿ ನಾನು ಒಳಗಡೆ ಮಾಡ್ತೀನಿ ನಿನ್ ವ್ಯವಹಾರ ಯುದ್ಧರಾಗ್ಬಿಡಾ ಅಂತ ಹೇಳಿ ಮಾಡಿದ ಅವ್ನು ವಿನಯ್ ಪಿ ಎಸ್ ನನ್ ಸಾವಿರ ಇಂಗ್ಳೇಳ್ತ ಕೇಳ್ಕೊಂಡು ನನ್ನ ಮನೆಯಾಗಿರ್ಬೋದು ನನ್ನ ತಂದಿರಾಗಿರೋದು ಅಕ್ಕ ತಂಗಿರಾಗಿರ್ಬೋದು ನನ್ನ ಫ್ರೆಂಡ್ಸ್ ಆಗಿರೋದು ಯಾರು ಅಲ್ಲ ಮತ್ತೆ ವೀಣಾ ಅವರು ಅಲ್ಲ నన్న సవికారణ వినయ్ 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 అంజలి ఏవన్ అంజలి ఏవన్ అంజలి అంజలి ఫోటోకాల్ శిస్టమీ అంజలి ప్లానింగ్